ಇಲ್ಲಿ ಪ್ರತಿ ವರ್ಷವೂ ಸಹ ಗಣೇಶೋತ್ಸವದ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಉದ್ಘಾಟಕರಾಗಿರ್ತಕ್ಕಂತಹ ಬಾಲಗಂಗಾಧರ್ ತಿಲಕರು ಇರ್ಬೋದು, ಅಶ್ಫಾಕುಲ್ಲಾ ಖಾನ್ರದ್ದಿರ್ಬೋದು, ಜೊತೆಗೆ ಶಿವಾಜಿಯ ಈ ದೇಶದ ಧರ್ಮದ ರಕ್ಷಣೆಗಾಗಿ ತನ್ನ ಚಾಣಾಕ್ಷತನದಿಂದ ವಧೆಗೈದಿರ್ತಕ್ಕಂತಹ ಔರಂಗಜೇಬನ ದಂಡನಾಯಕನಾಗಿರ್ತಕ್ಕಂಥ ಅಫ್ಜಲ್ ಖಾನನ ವಧೆಯ ಸ್ವರೂಪದ ಬ್ಯಾನರನ್ನು ಇರಬಹುದು, ಜೊತೆಗೆ ವೀರ ಸಾವರ್ಕರ ಬ್ಯಾನರ್ ಇರ್ಬೋದು, ಇವುಗಳೆಲ್ಲವನ್ನ ಹಾಕ್ತಕ್ಕಂಥದ್ದು ಪದ್ಧತಿ. ಅದರಂತೆ ಇವತ್ತು 5 ಬ್ಯಾನರ್ಗಳಿಗೆ ಅವರು ಆರ್ಡರ್ ಮಾಡಿದ್ರು. ಅದರಲ್ಲಿ 3 ರೆಡಿಯಾಗಿದ್ದಾವೆ. ವೀರ ಸಾವರ್ಕರ್ ಮತ್ತು ಅಫ್ಜಲ್ ಖಾನನ ವಧೆ ಹಾಗೂ ಉಗ್ರ ನರಸಿಂಹನ ವಧೆಯ 3 ಬ್ಯಾನರ್ ರೆಡಿಯಾಗಿದ್ದು ಅವರು ಹಾಕಿದರು. ಇನ್ನು 2 ಅಂದರೆ ಬಾಲಗಂಗಾಧರ ತಿಲಕರು ಮತ್ತು ಈ ದೇಶದ ಕ್ರಾಂತಿಕಾರಿಗಳಿಗೆ ಹುರಿದುಂಬಿಸಿರ್ತಕ್ಕಂತಹ ಅಶ್ಫಾಕುಲ್ಲಾ ಖಾನನ ಬ್ಯಾನರು ಸಹ ರೆಡಿ ಆಗ್ತಾ ಇದೆ, ರೆಡಿಯಾಗಿದೆ. ಬ್ಯಾನರನ್ನು ಹೊಡೆಯೋದಕ್ಕೆ ಮಳೆಯ ಆರ್ಭಟ ಇರೋದ್ರಿಂದ ಆಗಲಿಲ್ಲ, ಅವೆರಡನ್ನು ಹಾಕೋದು ಲೇಟ್ ಆಯಿತು. ಆದರೆ ಇಲಾಖೆಗೆ ಇನ್ಯಾವುದೋ ಕಿಡಿಗೇಡಿಗಳು ನಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ಬಂದಿದೆ ಅಂತೇಳಿ ಫೋಟೋವನ್ನು ಕಳಿಸಿದ್ರು ಅಂತೇಳಿ ಅದನ್ನು ಬಿಚ್ಚಬೇಕು ಅಂತೇಳಿ ಬಂದರು. ಆದರೆ ಬಾಂಬೆಯ ಹೈಕೋರ್ಟ್ ನೇರವಾಗಿ ಹೇಳಿದೆ, ಶಿವಾಜಿ ಅಫ್ಜಲ್ ಖಾನನ ವಧೆಯನ್ನು ಮಾಡಿರೋದು ಸತ್ಯ ಮತ್ತು ಈ ದೇಶದ ನೈಜ ಇತಿಹಾಸವನ್ನು ಯುವಕರಿಗೆ ತಿಳಿಸಬೇಕಾಗಿರ್ತಕ್ಕಂಥದ್ದು ಈ ದೇಶದ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ಸ್ವಾತಂತ್ರ್ಯ ಹೋರಾಟದಲ್ಲಿಯೂ ನಾವು ನೋಡಿದರೆ ಮಂದಗಾಮಿಗಳು ಮತ್ತು ತೀವ್ರಗಾಮಿಗಳು ಅಂತೇಳಿ ಎರಡು ವಿಧದಲ್ಲಿ ನೋಡ್ತೀವಿ. ಗಾಂಧಿ ಮತ್ತು ಸಂಗಡಿಗರು ಮಂದಗಾಮಿಗಳಾಗಿದ್ದರೆ ಕ್ರಾಂತಿಕಾರಿಗಳೇನಿದ್ರು ಭಗತ್ ಸಿಂಗ್ ಇರ್ಬೋದು, ರಾಜ್ಗುರು ಇರ್ಬೋದು, ಸುಖದೇವ್ ಇರ್ಬೋದು, ತ್ಯಾಂತೆ ಟೋಪಿ ಇರ್ಬೋದು, ವೀರ ಸಾವರ್ಕರ್ ಇರ್ಬೋದು, ಅಶ್ಫಾಕುಲ್ಲಾ ಖಾನ್ ಇರ್ಬೋದು, ಬಿಸ್ಮಿಲ್ಲಾ ಖಾನ್ಗಳಿರ್ಬೋದು, ಇವರೆಲ್ಲರೂ ತೀವ್ರಗಾಮಿಗಳಾಗಿದ್ದರು. ಹಾಗೆಯೇ ಇವತ್ತು ಸಹ ಗಣೇಶೋತ್ಸವವನ್ನು ಈ ದೇಶದ ಪ್ರಧಾನಮಂತ್ರಿಯೇ ಹೇಳಿದರು, ಅಮೇರಿಕ ಈ ದೇಶದ ತೆರಿಗೆಯನ್ನು ಹೆಚ್ಚು ಮಾಡಿ 25% ಜಾಸ್ತಿ ಮಾಡಿರುವ ಕಾರಣ ಸ್ವದೇಶಿ ಗಣೇಶೋತ್ಸವವನ್ನು ಮಾಡ್ರಿ ಅಂತೇಳಿ. ಹಾಗಾಗಿ ಎಲ್ಲ ಯುವಕರಿಗೆ ಈ ದೇಶದ ನೈಜ ಇತಿಹಾಸವನ್ನು ನಾವು ತಿಳಿಸಿಕೊಡಬೇಕು. ಜೊತೆಗೆ ವ್ಯಾಘ್ರನಕ ಏನಿದೆ, ಶಿವಾಜಿ ಅಫ್ಜಲ್ ಖಾನನ ವಧೆ ಮಾಡಿರ್ತಕ್ಕಂಥದ್ದು ಹುಲಿಯ ಉಗುರಿನಿಂದ ಅಂತೇಳಿ ನಾವೇನು ಕರಿತೀವಿ, ಲಂಡನ್ನಿನಲ್ಲಿ ಇರ್ತಕ್ಕಂಥದ್ದನ್ನು ಈ ದೇಶಕ್ಕೆ ವಾಪಸ್ ತಂದಿರುವ ಕಾರಣ ಏನು ಕೇಳಿದರೆ, ಈ ದೇಶದ ನೈಜ ಸ್ವಾತಂತ್ರ್ಯ ಹೋರಾಟವನ್ನು ಮತ್ತೆ ಈ ದೇಶದ ಆಚಾರ ವಿಚಾರವನ್ನು ಉಳಿಸಿಕೊಟ್ಟಿರುವ ಕೀರ್ತಿಯ ಯಶೋಗಾಥೆಯನ್ನು ಇವತ್ತಿನ ಯುವ ಪೀಳಿಗೆಗೆ ತಿಳಿಸಬೇಕು ಅಂತೇಳಿ. ಆ ಬ್ಯಾನರನ್ನೇ ವಿರೋಧ ಮಾಡೋದಾದರೆ ನಾವು ಈ ಭಾಗದ ಜನತೆಗೆ ಬಂದು ಕೇಳಿದಾಗ ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಹೇಳಿದರು. ಈಗ ನೀವು ಸಹ ಕೆಲವೊಬ್ಬರು ಹೇಳಿರುವ ಅನಿಸಿಕೆಯನ್ನು ಕೇಳಿಸ್ಕೊಂಡ್ರಿ. ಆಜಾದ್ ನಗರ ಲಿಮಿಟಿನ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ 15-20 ಅಡಿಯ ಕಟೌಟನ್ನು ಟಿಪ್ಪು ಸುಲ್ತಾನದ ಹಾಕಿದ್ದಾರೆ. ಕಲ್ಪನಹಳ್ಳಿಯಿಂದ ಬರಬೇಕಿದ್ರೆ 5 ವರ್ಷದಿಂದ ಹಾಕಿರುವ ಟಿಪ್ಪು ಸುಲ್ತಾನ್ ಫ್ಲೆಕ್ಸನ್ನು ಇನ್ನೂ ತೆಗೆದೇ ಇಲ್ಲ. ಆ ಭಾಗದ ಜನ ಹೇಳ್ತಾರೆ, ಟಿಪ್ಪು ಸುಲ್ತಾನ್ ಒಬ್ಬ ನಾಡದ್ರೋಹಿ, ಟಿಪ್ಪು ಸುಲ್ತಾನ್ ಒಬ್ಬ ಈ ರಾಷ್ಟ್ರದ ಬಹುಸಂಖ್ಯಾತ ಹಿಂದೂಗಳನ್ನ, ಅಯ್ಯಂಗಾರಿಗಳನ್ನ, ಕೂರ್ಗಿಗಳನ್ನ ಮಂಗಳೂರು ಪ್ರಾಂತದಲ್ಲಿ ಕೊಲೆಗೈದಿರ್ತಕ್ಕಂಥ ವ್ಯಕ್ತಿ. ಮೈಸೂರಿನ ಅಯ್ಯಂಗಾರಿಗಳು ಇವತ್ತಿಗೂ ಸಹ ದೀಪಾವಳಿ ಹಬ್ಬವನ್ನು ಮಾಡೋದಿಲ್ಲ ಅಂತಾದರೆ ಅದು ಟಿಪ್ಪುವಿನ ಕ್ರೌರ್ಯತನಕ್ಕೆ ಅಂತೇಳಿ. ಆ ಭಾವನೆಗೆ ಬೆಂಕಿ ಬಿದ್ದಾವಾಗಲೂ, ಆ ಟಿಪ್ಪುವಿನ ಫೋಟೋ ಹಾಕಿದಾವಾಗಲೂ ಯಾರು ಏನೂ ಮಾಡೋದಿಲ್ಲ. ಗಣೇಶೋತ್ಸವಕ್ಕೆ ನಿಮಗೆಲ್ಲ ಗೊತ್ತಿದೆ, ಡಿಜಿಯನ್ನ ಬ್ಯಾನ್ ಮಾಡಿದವಾಗಲೂ ಹಿಂದೂ ಸಂಘಟನೆಗಳು ಬೀದಿಗಿಳಿಲಿಲ್ಲ. ಯಾಕಂದ್ರೆ ಈ ದೇಶದ ಕಾನೂನಿಗೆ ಗೌರವ ಕೊಡಬೇಕಾಗಿರೋದು ನಮ್ಮ ಆದ್ಯ ಕರ್ತವ್ಯ, ನಾವು ಕೊಟ್ಟಿದ್ದೀವಿ. ಆದರೆ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಆಗಬಾರ್ದು. ಡಿಜೆ ಅತಿಯಾದ ಸೌಂಡಿನಿಂದ ಹೃದಯ ಕಾಯಿಲೆಗಳಿಗೆ, ವಯೋವೃದ್ಧರಿಗೆ, ಮಕ್ಕಳಿಗೆ ತೊಂದರೆ ಆಗುತ್ತೆ ಅಂತಾದರೆ ದಿನಕ್ಕೆ 5 ಸಲ ಸುಪ್ರೀಂ ಕೋರ್ಟಿನ ಗೈಡ್ಲೈನ್ಸ್ ಇದ್ದು ಅದರ ವಿರುದ್ಧ ಮಾಡಿ ಕರ್ಕಶ ಧ್ವನಿಯಿಂದ ಆಸ್ಪತ್ರೆಯ ಹತ್ತಿರ, ಶಿಕ್ಷಣ ಸಂಸ್ಥೆಯ ಹತ್ತಿರ, ಸಣ್ಣ ಸಣ್ಣ ಮಕ್ಕಳ ಹತ್ತಿರ ಕೂಗಾಡೋದನ್ನು ನಿಲ್ಲಿಸಬೇಕಲ್ಲ ಇವರು. ಜೊತೆಗೆ ಧಾರ್ಮಿಕ ಭಾವನೆಗೆ ಧಕ್ಕೆ ಬರುತ್ತೆ ಅನ್ನೋರು 67 ಕಸಾಯಿಖಾನೆಗಳು davanagere ಯಲ್ಲಿ ಇವತ್ತು ಸಹ ರಾಜಾರೋಷವಾಗಿ ಓಪನ್ ಆಗಿದ್ದಾವೆ. ಮಾಹಿತಿ ಹಕ್ಕಿನ ಅಡಿಯಲ್ಲಿ ಕೇಳಿದಾಗ ಒಂದೇ ಒಂದು ಕಸಾಯಿಖಾನೆಗೆ ನಾವು ಅನುಮತಿಯನ್ನು ಕೊಡಲಿಲ್ಲ ಅಂತೇಳಿ ಇಲ್ಲಿನ ನಗರ ಪಾಲಿಕೆಯವರು ಹೇಳ್ತಾರೆ. ಹಾಗಾದರೆ ಆ 67 ಕಸಾಯಿಖಾನೆಯನ್ನು ಮುಚ್ಚಿಸೋರು ಯಾರು? ಜೊತೆಗೆ ಇಡೀ ನಗರದಲ್ಲಿ ರಾತ್ರಿ 10:30 ಆಯಿತು ಅಂತಂದರೆ ಪೊಲೀಸ್ ಇಲಾಖೆ ಫುಟ್ಪಾತಿನಲ್ಲಿ ಚಾ ಮಾರುವವನಿಗೂ ಬಿಡೋದಿಲ್ಲ, ಅದು ನಮಗೆಲ್ಲರಿಗೂ ಗೊತ್ತಿರುವ ವಿಷಯ. ಆಜಾದ್ ನಗರದಲ್ಲಿ 24 ಗಂಟೆಯೂ ಸಹ ಅಂಗಡಿ ಮುಂಗಟ್ಟನ್ನು ತೆಗೆಯೋದಕ್ಕೆ ಯಾಕೆ ಬಿಡ್ತಾ ಇದ್ದೀರಿ? ಇವೆಲ್ಲವೂ ಸಹ ಹಿಂದೂ ಭಾವನೆಗೆ ಧಕ್ಕೆ ಬರೋದರ ಜೊತೆಗೆ ಹಿಂದೂಗಳನ್ನು ಕೆರಳಿಸುವಂಥ ಕೆಲಸ ಆಗ್ತಾ ಇದೆ. ಹಾಗಾಗಿ ಇಡೀ ಜಿಲ್ಲಾಡಳಿತಕ್ಕೆ ನಾವು ಹೇಳ್ತೀವಿ, ಕಾನೂನನ್ನು 100ಕ್ಕೆ 100 ಗೌರವಿಸ್ತೀವಿ. ಅದು ಎಲ್ಲಿಯ ತನಕ ಕೇಳಿದರೆ ಇಡೀ davanagere ನಗರಕ್ಕೆ ಕಾನೂನು ಒಂದೇ ಥರ ಇದ್ದಾಗ, ಇಲ್ಲವಾದಲ್ಲಿ ಜಿಲ್ಲಾಡಳಿತದ ವಿರುದ್ಧವೇ ಇಡೀ ಹಿಂದೂ ಸಮಾಜ ತಿರುಗಿ ಬೀಳುತ್ತೆ, ಜನಾಂದೋಲನದ ರೂಪುರೇಷೆಯನ್ನು ಹಿಂದೂ ಜಾಗರಣ ವೇದಿಕೆ ಕಟ್ಟುತ್ತೆ ಅನ್ನುವ ಆಗ್ರಹವನ್ನು ಈ ಮೂಲಕ ನಾನು ಜಿಲ್ಲಾಡಳಿತಕ್ಕೆ ಹೇಳೋದಕ್ಕೆ.
ಗಣಪತಿ ಉತ್ಸವ ನಮ್ಮ ಸಾಂಸ್ಕೃತಿಕ ಉತ್ಸವ, ಹಾಗೆ ಹಿಂದೂ ಸಂಘಟನೆಗೋಸ್ಕರ ಮಾಡ್ತಾ ಇರುವಂಥ ಒಂದು ಉತ್ಸವ ಇದು.
ಪೊಲೀಸರು ಬಂದು ಇಲ್ಲಿ ಹಾಕಿರುವಂಥ ಫ್ಲೆಕ್ಸ್ಗೆ ಯಾರೋ ಅಬ್ಜೆಕ್ಷನ್ ಮಾಡಿದ್ದಾರೆ, ಅದನ್ನು ತೆಗಿಬೇಕು ಅಂತ ಹೇಳಿದ್ದಾರೆ. ನಮ್ಮ ಪ್ರಶ್ನೆ ಇದೆ, ಇಡೀ davanagere ಯಲ್ಲಿ ಈ ಥರದ ನೂರಾರು ಫ್ಲೆಕ್ಸ್ಗಳಿದ್ದಾವೆ, ಬೇರೆ ಸಮಾಜಕ್ಕೆ ಸೇರಿರುವಂಥ ಫ್ಲೆಕ್ಸ್ಗಳಿದ್ದಾವೆ, ಅನೇಕ ದಿನಗಳೆಲ್ಲ ತಿಂಗಳೆಲ್ಲ ವರ್ಷಗಟ್ಟಲೆ ಇದ್ದಾವೆ. ಅದಕ್ಕೆ ಅಬ್ಜೆಕ್ಷನ್ ಇಲ್ಲದೆ ಇರೋದು ಇದಕ್ಕೆ ಯಾಕೆ? ಅಫ್ಜಲ್ ಖಾನ್ ಮತ್ತು ಶಿವಾಜಿ ಮಹಾರಾಜರು ಅಫ್ಜಲನ್ನು ಹತ್ಯೆ ಮಾಡಿದಂಥ ಒಂದು ಫ್ಲೆಕ್ಸ್ ಇದೆ, ಅದನ್ನು ತೆಗಿಬೇಕು, ಪ್ರಚೋದನೆ ಆಗತ್ತೆ ಅಂತ ಹೇಳ್ತಾರೆ. ನಮಗೆಲ್ಲ ಗೊತ್ತಿದೆ, ಅದು ಇತಿಹಾಸ. ಇತಿಹಾಸವನ್ನು ತಿಳಿದೋನೇ ಇತಿಹಾಸವನ್ನು ಕಟ್ಟಲಿಕ್ಕೆ ಸಾಧ್ಯ ಅಂತೇಳಿ. ಇವತ್ತಿನ ನಮ್ಮೆಲ್ಲ ಯುವಕರಿಗೆ, ಭಾರತೀಯರಿಗೆ, ಹಿಂದೂಗಳಿಗೆ ನಮ್ಮ ಇತಿಹಾಸವನ್ನು ತಿಳಿಸುವ ಕರ್ತವ್ಯ ನಮ್ಮದು. ಹಾಗಾಗಿ ಈ ರೀತಿಯ ಫ್ಲೆಕ್ಸ್ಗಳನ್ನು ಸಾವರ್ಕರ್ದ ಹಾಕಿರ್ತೀವಿ, ಶಿವಾಜಿ ಮಹಾರಾಜರು ಹಾಕಿರ್ತೀವಿ, ತಿಲಕರದ ಹಾಕಿರ್ತೀವಿ. ಆ ಎಲ್ಲ ಮಹಾತ್ಮರ ಇತಿಹಾಸವನ್ನು ತಿಳಿಸೋಕ್ಕೋಸ್ಕರ ಈ ರೀತಿಯ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ವಿ. ಆದರೆ ಜಿಲ್ಲಾಡಳಿತ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಅಂತೇಳಿ ಮಾಡ್ತಾ ಇದೆ. ಯಾಕೆಂತಂದರೆ ದಿನಕ್ಕೆ 5 ಸಾರಿ ನಮಾಜ್ ಮಾಡ್ತಾರೆ, ಮನೆಯಲ್ಲಿ ಮಲ್ಗಕ್ಕಾಗಲ್ಲ. 5 ದಿಕ್ಕಿನಿಂದ 5 ಮೈಕ್ಗಳು ಕೂಗಾಡ್ತವೆ. ಬೆಳಗ್ಗೆ 5 ಗಂಟೆ ಅನ್ನಂಗಿಲ್ಲ, ರಾತ್ರಿ 12 ಗಂಟೆ ಅನ್ನಂಗಿಲ್ಲ. ಅದಕ್ಕೆ ಸುಪ್ರೀಂ ಕೋರ್ಟು ಅಪ್ಲೈ ಆಗಲ್ವಾ? ಅಥವಾ ಸುಪ್ರೀಂ ಕೋರ್ಟಿನ ವ್ಯಾಪ್ತಿಯಿಂದ ಹೊರಗಿದಾನ? ಅಥವಾ ಅವ್ರಿಗೇನಾದರೂ ನೀವು ಸುಪ್ರೀಂ ಕೋರ್ಟಿಂದ ಏನಾದರೂ ವಿಶೇಷ ಕಾನೂನು ತಂದಿದ್ದೀರಾ? ಇದನ್ನು ಸ್ಪಷ್ಟಪಡಿಸಬೇಕು ಜಿಲ್ಲಾಡಳಿತ. ಕೇವಲ ನಮಗೆ ಮಾತ್ರ ರಿಸ್ಟ್ರಿಕ್ಷನ್ನು, ಅವ್ರಿಗೆ ಬೇಕಾದಂಗೆ ಮಾಡ್ಲಿಕ್ಕೆ ಬಿಟ್ಕೊಟ್ಟಿದ್ದೀರಾ. ಅದು ಯಾವ ಕಾನೂನಲ್ಲಿದೆ ಅದನ್ನು ಜಿಲ್ಲಾಡಳಿತ ನಿಮ್ಗೆ ಸ್ಪಷ್ಟಪಡಿಸ್ಬೇಕು. ಇಲ್ಲದೇ ಇದ್ದರೆ ಈ ರೀತಿಯ ಘಟನೆಗಳು ಮುಂದುವರಿತವೆ. ನೀವು ಒಂದು ಕಣ್ಣಿಗೆ ಸುಣ್ಣ ಹಾಕೋದು, ಒಂದು ಕಣ್ಣಿಗೆ ಬೆಣ್ಣೆ ಹಾಕೋದನ್ನ ಸಮಾಜ ಸಹಿಸೋದಿಲ್ಲ. ಈಗೇನು ಫ್ಲೆಕ್ಸ್ ಹಾಕಿದ್ದೇವೆ, ಇದನ್ನು ತೆಗೆಯುವಂಥ ಪ್ರಶ್ನೆನೇ ಇಲ್ಲ. ಇದನ್ನು ತೆಗಿಬೇಕು ಅಂತಂದರೆ ಬೇರೆ ಬೇರೆ ಸಮಾಜದ ಟಿಪ್ಪು ಸುಲ್ತಾನ್ನ ಏನು ಫ್ಲೆಕ್ಸ್ಗಳಿದಾವೆ ಅವೆಲ್ಲವೂ ತೆಗಿಬೇಕು. ಅದನ್ನು ತೆಗೆದಾಗ ಮಾತ್ರ ಇದನ್ನು ತೆಗಿಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇದು ತೆಗೆಯುವಂಥ ಪ್ರಶ್ನೆನೇ ಇಲ್ಲ. ನಾನು ಜಿಲ್ಲಾಡಳಿತ ಕೇಳ್ತೀನಿ, ನೀವು ದಬ್ಬಾಳಿಕೆಯಿಂದ ಒತ್ತಡದಿಂದ ಏನೂ ಸಾಧನೆ ಮಾಡಲಿಕ್ಕಾಗಲ್ಲ, ಅದು ಯಾವುದು ಇಲ್ಲಿ ಕೆಲಸಕ್ಕೆ ಬರಲ್ಲ ಅನ್ನೋ ಮಾತನ್ನು ಇಲ್ಲಿ ಸ್ಪಷ್ಟಪಡಿಸ್ತೇನೆ.